ಊಟ ಮಾಡಿ, ನೀರ್ ಕುಡ್ದು, ಸರಿಯಾದಂತ ನಿದ್ದೆ ಮಾಡಿ, ಅದೆಷ್ಟು ತಿಂಗಳುಗಳಾಗಿದೆಯೋ ದೇವ್ರಿಗೊಬ್ಬನು ಗೊತ್ತು. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಬಹಳ ಬೇಜಾರಾಗುತ್ತೆ.
ಇಲ್ಲ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ಈ ವ್ಯಕ್ತಿ ಏನ್ ನೋಡ್ತಾ ಇದ್ದೀರಾ, ಈ ವ್ಯಕ್ತಿ ಬಂದ್ಬಿಟ್ಟು ನಮ್ಮ ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಅನಾಥವಾಗಿ
ಲಾಕ್ ಹಾಕು, ಏನಾಗಲ್ಲ. ಹಂಗಿಕ್ಕಣ ಹಂಗಿಕ್ಕಣ. ಕೈ ಎತ್ತು ಒಂಚೂರು.
ಆಯಿತು ಸರ್.
ಸುಮಾರು ದಿನಗಳಿಂದ ಬಸ್ ಸ್ಟಾಪ್ ಹತ್ರ ಫ್ಲೇವರ್ಗಳ ಕೆಳಗಡೆ ಮಲಗ್ತಾ ಇದ್ರಂತೆ.
ಎತ್ತೆತ್ತು.
ಆಯಿತು ಸರ್.
ಸೊ ಇವ್ರು ಯಾರು ಅಂತ ಗೊತ್ತಿಲ್ಲ, ಹಂಗೆ ಯಾರು ಅಂತ ಗೊತ್ತಿಲ್ಲ. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂದ್ರೆ, ನಮ್ಮ ಆಟೋ ಚಾಲಕರು, ಕ್ಯಾಬ್ ಚಾಲಕರು ಮತ್ತೆ ಲಾರಿ ಚಾಲಕರು ಇವರು. ಸೊ ಅವರು ಈ ವ್ಯಕ್ತಿಯನ್ನ ರಕ್ಷಣೆ ಮಾಡಿದ್ದಾರೆ. ಸೊ ಕೂರ್ಸ್ಕೊಳ್ಳಿ,
ಬನ್ನಿ ಎದ್ದು.
ರಕ್ಷಣೆ ಮಾಡಿದ್ದಾರೆ. ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ, ದಯಮಾಡಿ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಯಾಕಂದ್ರೆ ಅವರ ಮನೆಗೆ ಆದಷ್ಟು ಬೇಗ ತಲುಪಲಿ ಅನ್ನೋ ಉದ್ದೇಶಕ್ಕಷ್ಟೇ ಈ ವಿಡಿಯೋ ಮಾಡ್ತಿರೋದು.
ಮತ್ತೆ
ನಿಜವಾಗ್ಲೂ ಬಹಳ ಖುಷಿ ಆಗುತ್ತೆ ಇವತ್ತು ಈ
ಕೂರಿ ಆ ಕಡೆಗೆ.
ಹಾಂ ಸರ್.
ನಮ್ಮ ಚಾಲಕರು ಅಣ್ಣಂದ್ರು ಮಾಡಿರೋ ಒಂದು ಪುಣ್ಯದ ಕೆಲಸ ಬಹಳ ಸಂತೋಷ ಆಯ್ತು ನನ್ಗೆ. ಸೊ ಬನ್ನಿ ಸರ್. ಚೆನ್ನಾಗಿದ್ದೀರಾ ಸರ್? ನಮಸ್ಕಾರ ನಮಸ್ಕಾರ ಸರ್, ನಮಸ್ಕಾರ ನಮಸ್ಕಾರ. ಕರ್ಕೊಳ್ಳಿ ಸರ್ ಅವ್ರು.
ಬನ್ನಿ ಗೌಡ್ರೆ, ಬನ್ನಿ.
ಸ್ನೇಹಿತರೆ ನಮಸ್ಕಾರ. ಇವ್ರ ಹೆಸರು ಬಂದ್ಬಿಟ್ಟು ಮಂಜುನಾಥ್ ಅಂತ. ಇವರು ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಫ್ಲೇವರ್ ಕೆಳಗಡೆ ಮಲಗ್ತಾ ಇದ್ರಂತೆ.
ಕೂರಿ ಕೈ.
ಬಹಳ ಬೇಜಾರಾಗತ್ತೆ. ಅಣ್ಣ, ಎಲ್ ಸಿಕ್ಕಿದ್ರು ಇವ್ರು ನಿಮ್ಗೆ?
ಇವರು TCI Madanayakanahalli police station end ಅವ್ರಿಗೆ ಬರುತ್ತೆ ಇವ್ರದ್ದು.
ಹಾ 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 ಅಣ್ಣ, ಇವ್ರ ಸ್ಥಿತಿ ನೋಡಿದ್ರೆ ನನ್ಗಂತೂ ನೋಡೋದಕ್ಕೆ ಆಗ್ತಾ ಇಲ್ಲ.
TCI flyover ಬಿಟ್ಟು ಹಿಂದೆ ಸ್ವಲ್ಪ ಆ ಮಾಧವರ ಬಸ್ ಸ್ಟಾಪ್ ಇಂದ ಮುಂದೆ 3 ಡೇಸ್ ಇಂದ ಅಲ್ಲೇ ಬಟ್ಟೆ ಇಲ್ಲ ಮೈ ಮೇಲೆ. ಇಲ್ಲ, 3 ಡೇಸ್ ಇಂದ ಬಟ್ಟೆ ಇಲ್ಲ ಮೈ ಮೇಲೆ. ಮೈ ಮೇಲೆ ಏನು ಬಟ್ಟೆ ಇಲ್ಲ.
ಹಾ
ನಾವೇ ಒಂದು ಬೆಡ್ಶೀಟ್ ಹೊತ್ತಿ 3 ದಿನದಿಂದ ಅಲ್ಲೇ ಮಲಗಿದ್ರು.
ಹಾ ಓಹೋ
ಇವತ್ತು ಬೆಳಗ್ಗೆ ಯಾರು ನೋಡದಿದ್ದ ಕಾರಣಕ್ಕೆ ನಾವೇ ನೋಡಿ ನಾವು ಬಟ್ಟೆ ಕೊಟ್ಟು ಹಾಸ್ಪಿಟ್ಲಿಗೆಲ್ಲ ಆಂಬುಲೆನ್ಸ್ ಬರಲಿ ಗ್ಲೂಕೋಸ್ ಹಾಕ್ಸಿ ಪೊಲೀಸ್ ಅವ್ರಿಗೆ ಇದ್ ಮಾಡಿ ಲೆಟರ್ ಮಾಡಿಸಿ ಇಲ್ಲಿ ಕರ್ಕೊಂಡ್ ಬಂದಾಗ.
ಹಾ ಹಾ ಲೆಟ್ರ್ ಮಾಡಿಸಿ. ಶಬಾಷ್ ಅಣ್ಣ, ನನ್ನ ಕಡೆಯಿಂದ ಹ್ಯಾಟ್ಸ್ ಆಫ್ ನಿಮ್ಗೆ.
ಓಕೆ ಅಣ್ಣ.
ನನಗೆ ಮೊದಲೇ ನಾನು ಚಾಲಕನೇ, ಒಬ್ರು ಚಾಲಕರು ಮಾಡಿರೋ ಕೆಲಸಕ್ಕೆ ನನ್ನ ಕಡೆಯಿಂದ ಹ್ಯಾಟ್ಸ್ ಆಫ್. ಯಾಕೆ ಅಂತ ಹೇಳಿದ್ರೆ ಖುಷಿ ಆಗತ್ತಣ್ಣ.
ಇಲ್ಲ, ಓಕೆ, ನಿಮ್ಮನ್ನ ನೋಡಿ ನಾವು ಕಲಿತಾ ಇದೀವಿ ಅಣ್ಣ.
ಎಷ್ಟೋ ಜನ ಬರೀ ಫೋನ್ ಮಾಡ್ಬಿಟ್ಟು ಅಲ್ಲಿ ಬಿದ್ದವ್ರೆ ಇಲ್ಲಿ ಬಿದ್ದವ್ರೆ ಬಂದ್ ಕರ್ಕೊಂಡು ಹೋಗಿ ಅಂತಾರೆ. ನೀವು ಎಷ್ಟು ರಿಸ್ಕ್ ತಗೊಂಡಿದ್ದೀರಾ ನೋಡಿ, ನಿಮ್ ಕೆಲ್ಸಾನು ಬಿಟ್ಟು ಸ್ಟೇಷನ್ ಕರ್ಕೊಂಡೋಗಿ ಲೆಟರ್ ಮಾಡ್ಕೊಂಡು ಕರ್ಕೊಂಡ್ ಬಂದಿದ್ದೀರಾ.
ಹೌದೌದು, ಹೌದು.
ಇವರು ಎಷ್ಟು ದಿನ ಇರ್ತಾರೋ ಅಷ್ಟು ದಿನ ಇಲ್ಲಿ ನೆಮ್ಮದಿಯಾಗಿರ್ತಾರೆ.
ಓಕೆ ಅಣ್ಣ.
ಊಟ ಇರುತ್ತೆ, ಬಟ್ಟೆ ಇರುತ್ತೆ, ಮೆಡಿಸಿನ್ ಇರುತ್ತೆ ಅಲ್ವಾ? ಸೊ ಇಂಥ ಪುಣ್ಯದ ಕೆಲಸನ ಎಲ್ಲರೂ ಮಾಡ್ಬೇಕು.
ಹೌದೌದು. ಹೌದು.
ಬರೀ ಅಲ್ಲೊಬ್ರು ಯಾರೋ ಯೋಗೇಶ್ ಅಂತ ಇದ್ದಾರೆ, ಮತ್ತೆ ಇನ್ನೂ ಒಂದಷ್ಟು ಜನ ಆಶ್ರಮಗಳನ್ನ ನಡೆಸ್ತಿದ್ರೆ ಅವ್ರು ನೋಡ್ಕೊಂತಾರೆ ಅನ್ನೋದು ಅಷ್ಟೇ ಅಲ್ಲ, ನಾವು ಅವ್ರ ಕೈಲಾದ ಸಪೋರ್ಟ್ ಮಾಡಿದ್ರೆ ಒಂದಷ್ಟು ಜನ ಇನ್ನೂ ನೋಡ್ಕೊಳ್ಳೋದಕ್ಕೆ ಶಕ್ತಿ ಬರುತ್ತೆ. ಸೊ ಬನ್ನಿ ಅಣ್ಣ, ಬನ್ನಿ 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 ಬನ್ನಿ.
ಕೂರ್ತೀರಾ? ಕೂರ್ತೀರಾ? ಬನ್ನಿ, ಇಲ್ಲಿ ಕೂರಿ.
5 ನಿಮಿಷ ಕೂತಿ.
ಹಾ, ಕೂರಿ ಕೂರಿ
5 ನಿಮಿಷ ಕೂತ್ಕೊತೀರಾ? ಯಾವ ಊರು ನಿಮ್ದು?
ಚನ್ನರಾಯಪಟ್ಟಣ.
ಚನ್ನರಾಯಪಟ್ಟಣ. ಚನ್ನರಾಯಪಟ್ಟಣದ ಹತ್ರ ಯಾವ ಊರು?
ಚನ್ನರಾಯಪಟ್ಟಣ.
ಚನ್ನರಾಯಪಟ್ಟಣನೇನಾ?
ಹಾಂ.
ಹಾ, ಕೂತ್ಕೊಳ್ಳಿ. ನಿಮ್ಮ ಹೆಸರೇನು?
ಮಂಜುನಾಥ್.
ಕೂರಿ ಇಲ್ಲೇ.
ಮಂಜುನಾಥ್ ಅಂತ. ಇಲ್ಲಿ ಬನ್ನಿ, ಬಿಟ್ಬಿಡಿ. ಅಣ್ಣ, ಎಷ್ಟ್ ದಿನ ಆಯ್ತು ಬೆಂಗಳೂರಿಗೆ ಬಂದು?
ಎಷ್ಟ್ ದಿನ ಆಯ್ತು?
ಯಾರು
ಹಾ,
ನಾವು ಬಂದು ಜಾಸ್ತಿ ದಿನ ಆಗಿಲ್ಲ.
ಏನ್ ಕೆಲಸ ಮಾಡ್ತಿದ್ರಿ?
ಮಾಮೂಲಿ ಇದೆ.
ಮಕ್ಳಿದಾರ ನಿಮ್ಗೆ?
ಹೋಗ್ತೀವಿ
ಚಂದ್ರಪಟ್ಟಣದ ಹತ್ರ ಯಾವ ಹಳ್ಳಿ?
ಚನ್ನರಾಯಪಟ್ಟಣ.
ಚಂದ್ರಪಟ್ಟಣ ಸಿಟಿನಾ?
ಹೌದು.
ಮಕ್ಳಿದಾರಾ? ಏನ್ ಮಕ್ಳ ಹೆಸರು? ಮಕ್ಳ ಹೆಸರೇನು? ಸ್ನೇಹಿತರೆ, ಇವ್ರ ಹೆಸರು ಮಂಜುನಾಥ್ ಅಂತ. ನೀವು ನೋಡ್ಬೋದು ಇವರ ದುರ್ಸ್ಥಿತಿ ಪರಿಸ್ಥಿತಿನ ನೀವು ನೋಡ್ಬಿಟ್ರೆ ಬಹಳ ಬೇಜಾರಾಗತ್ತೆ ರೀ.
ಆಯ್ತು.
ನೋಡ್ರಿ, ಹತ್ರ ತೋರ್ಸಪ್ಪ. ಅವರು ಸ್ನಾನ ಮಾಡಿ, ಊಟ ಮಾಡಿ, ನೀರ್ ಕುಡ್ದು, ಸರಿಯಾದಂತ ನಿದ್ದೆ ಮಾಡಿ, ಅದೆಷ್ಟು ತಿಂಗಳುಗಳಾಗಿದೆಯೋ ದೇವ್ರಿಗೊಬ್ಬನು ಗೊತ್ತು. ನಿಜವಾಗ್ಲೂ ಹೇಳ್ತಾ ಇದೀನಿ, ಬಹಳ ಬೇಜಾರಾಗುತ್ತೆ. ನಮ್ಮ ಕರ್ನಾಟಕದಲ್ಲಿ ಈ ತರ ವ್ಯಕ್ತಿಗಳು ಸಾಕಷ್ಟು ಜನ ಬೀದಿಲಿ ಮಲಗ್ತಾ ಇದ್ದಾರೆ. ಆದ್ರೆ ನಿರಾಶ್ರಿತರ ಆಶ್ರಮಗಳಿರೋದ್ರಿಂದ ಈ ಒಂದಷ್ಟು ಜನಕ್ಕೆ ಅವರಿಗೆ ಸಹಾಯ ಸಿಗ್ತಾ ಇದೆ. ಈಗ ಮುಖ್ಯವಾಗಿ ಅಣ್ಣಂದ್ರೆಲ್ಲ ಸೇರಿ ಇವ್ರನ್ನ ಕರ್ಕೊಂಡ್ ಬಂದಿದ್ದಕ್ಕೆ ತುಂಬಾನೇ ಸಹಾಯ ಆಗಿದೆ. ಸರ್, ಇವ್ರ ಬಗ್ಗೆ ಏನ್ ಹೇಳ್ತೀರಾ ಮತ್ತೆ ಇವರು ಊರಿಗೆ ಆದಷ್ಟು ಬೇಗ ತಲುಪಬೇಕು ಅನ್ನೋದು ನಮ್ಮ ಉದ್ದೇಶ, ಅದಕ್ಕೆ ಏನ್ ಹೇಳ್ತೀರಾ?
ನಾವು ಅವ್ರ ಕಡೆಯವ್ರು ಯಾರೇ ಇದನ್ನು ಬಂದು ಆದಷ್ಟು ನೋಡಿ ಕರ್ಕೊಂಡು ಹೋಗ್ಲಿ ಅಂತ ನಾವು ಪ್ರಯತ್ನ.
ಹಾ, ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳ್ತೀರಾ?
ತುಂಬಾ ಒಳ್ಳೇದಾಗಿದೆ.
ಹೆಮ್ಮೆ ಇದೆ ಅಣ್ಣ ನಮಗೆ ನಿಮ್ಮ ಆಶ್ರಮದ ಬಗ್ಗೆ, ನಮಗೆ
ಹಾ
ಈ ಕಡೆಯಿಂದ ತುಂಬಾ ಜನಕ್ಕೆ ಒಳ್ಳೇದಾಗ್ತಾನೆ ಇದೆ.
ಸಂತೋಷ. ನಾವು ತುಂಬಾ ಜನಕ್ಕೆ ಇಲ್ಲಿ ಅನ್ನ ಊಟ ಮತ್ತೆ ನಿರಾಶ್ರಿತರಿಗೆಲ್ಲ ಇದು ಜಾಗ ಕೊಟ್ಟಿದ್ದೀರಾ, ಅದೇ ನಮಗೆ ಖುಷಿ, ಅದೇ ಸಂತೋಷ.
ಹಾ
ನಿಮ್ಮ ನೋಡ್ಕೊಂಡು ನಿಮ್ಮ ಇನ್ಸ್ಪೈರ್, ನಾವು ಇನ್ಸ್ಪೈರ್ ಆಗಿ ನಾವು ಆ ಕೆಲಸ ನಾವು ಮಾಡ್ತೀವಿ.
ಹಾ ಒಂದಷ್ಟು ಜನ ಹೇಳ್ತಾರಣ್ಣ, ನನ್ನ ಪ್ರಶ್ನೆ, ನೀವೊಬ್ರು ಚಾಲಕರಾಗಿರೋದ್ರಿಂದ ಸಮಾಜದ ಎಲ್ಲಾ ಕಷ್ಟ ಸುಖಗಳನ್ನ ಪ್ರತಿದಿನ ನೀವು ನೋಡ್ತಿರ್ತೀರಿ ಅಲ್ವಾ?
ಹೌದು ಹೌದೌದು, ನೋಡಿರ್ತೀವಿ. ಹೌದು
ಸೊ ಕಷ್ಟನೂ ಗೊತ್ತು, ಸುಖನೂ ಗೊತ್ತು, ಚಳಿ ಗಾಳಿ ಮಳೆ ಎಲ್ಲವನ್ನ ನೀವು ನೋಡಿದಿರಿ.
ಹೌದು ಹೌದೌದು ಹೌದೌದು.
ಯಾವ ಅದು ಅಷ್ಟು ಕಷ್ಟ ಇರುತ್ತೆ ಚಾಲಕ ವೃತ್ತಿ ಅಂದ್ರೆ. ನಾನು ಕೂಡ ಮಾಡಿ ಬಂದವನೇ. ಒಂದಷ್ಟು ಜನ ಅಂತಾರೆ ಆಶ್ರಮ ಮಾಡ್ಬಿಟ್ರೆ ದುಡ್ಡು ಬರುತ್ತೆ ಅಂತ.
ಇಲ್ಲ ಅಣ್ಣ, ಅವೆಲ್ಲ
ಆ ಥರ ಬರಂಗಿದ್ರೆ ಎಲ್ಲರೂ
ಆ ತರ ಬರಂಗಿದ್ರೆ ಎಲ್ಲಾರು ಅದನ್ನೇ ಮಾಡ್ಕೊಂಡು ಇರ್ಬೋದಾಯ್ತು.
ಆತರ ಎಲ್ರು ಮಾಡ್ತಾರಣ್ಣ.
ಎಲ್ಲ ಯಾಕೆ ಈ ತರ ಮಾಡ್ತಾರ?
ಆತರ ಎಲ್ರು ಯಾಕೆ ಮಾಡಲ್ಲ? ಎಲ್ರು ಮಾಡಕ್ ಹೇಳಿ, ಯಾರು ಆತರ ಇಲ್ಲ.
ಎಲ್ಲಾರು ಹಂಗ್ ಮಾಡಕ್ ಆಲ್ಸಲ್ಲ. ಅವ್ರು ಯಾರು ಮಾಡ್ಕೊಂಡು ವಿದ್ಯಾರ್ಥಿ ಕಟ್ಕೊಂಡು ದುಡಿದು ನೋಡ್ಕೊಂಡಿರ್ತಾರ, ಅದೇ ಅವರೇ ಮಾಡ್ಬೇಕು, ಎಲ್ಲ ಮಾಡೋದಲ್ಲ.
ಯಾರೋ ಒಬ್ರು ಎಲ್ಲ ಒಬ್ರು ಕುತ್ಕೊಂಡು ಅನ್ಬೋದ ಅಷ್ಟೇ, ಅದ್ ಬಿಟ್ರೆ ಆತರ ಯಾರು ಇರಲ್ಲ. ಆತರ ಮಾಡಕ್ಕೂ ಆಗಲ್ಲ ಬಿಡಿ. ನಿಮ್ ತರ ಸೇವೆ ಯಾರ ಕೈಲೂ ಆಗೋದಿಲ್ಲ.
ದುಡ್ಡಿದ್ರೆ ನೆಮ್ಮದಿಯಾಗಿರ್ಬೋದಣ್ಣ.
ಇಲ್ಲ ಅಣ್ಣ, ಸುಳ್ಳಣ್ಣ ಅದು.
ಇಲ್ಲ ಇಲ್ಲ, ಸುಳ್ಳು, 100ಕ್ಕೆ 100 ಸುಳ್ಳು.
10,000 ದುಡ್ಡು ಮಾಡಿಕೊಂಡಿದ್ರು ಒಂದ್ ಟೈಮ್ ನೀರ್ ಸಿಗಲ್ಲ, ಊಟ ಸಿಗಲ್ಲ.
ಹಾ,
ಇಲ್ಲಿಂದ ಡೆಲ್ಲಿವರೆಗೂ
ಈಗ ನಿಮ್ಮ ಹತ್ರನೂ ನೀವು ಲಾರಿನೋ ಟ್ಯಾಕ್ಸಿನೋ ಓಡಿಸ್ತಿದ್ದೀರಿ, ದಿನಕ್ಕೊಂದು 5,000 ದುಡ್ಡು ಬಿಡ್ತೀರಿ.
ಲಾರಿ ಓಡಿಸ್
ಅವತ್ತು ನೀವೊಂದು ಲಾಂಗ್ ಡ್ರೈವಿಂಗ್ ಹೋಗ್ಬಿಟ್ಟಿರ್ತೀರಿ, ನಿಮ್ಮ ಹತ್ರ ಜೋಬಲ್ಲಿ ದುಡ್ಡಿರುತ್ತೆ, ಹಸ್ಕೊಂಡ್ ಮನಗಿರೋ ದಿನ ಎಷ್ಟಿಲ್ಲ,
ಏ
ಸುಮಾರು ದಿನ
ಡೈಲಿ ಮಲಗ್ತೀವಣ್ಣ, ಡೈಲಿ ಮಲಗ್ತೀವಣ್ಣ.
ಸುಮಾರು ಊಟಕ್ಕೆ ಜಾಸ್ತಿ ಹಸ್ಕೊಂಬಂಗಿರವ.
ದುಡ್ಡಿರುತ್ತೆ,
ಹೌದು
ದುಡ್ಡು ಇರ್ತಾದ್ರೆ ಊಟ ಮಾಡಕ್ ಆಗಿರಲ್ಲ,
ಊಟ ಸಿಕ್ಕಲ್ಲ,
ಹೌದು
ಸಿಕ್ಕಲ್ಲ.
ಊಟ ಸಿಗಲ್ಲ, ಕರೆಕ್ಟ್
ಸಿಕ್ಕಿದ್ರು ಟೈಮಿಗೆ ತಿನ್ನಕ್ಕಾಗಲ್ಲ.
ಹೌದೌದು, ಕರೆಕ್ಟ್ ಅಣ್ಣ.
ಟೈಮ್ ನೀರ್ ಸಿಗಲ್ಲ, ನಿದ್ದೆ ಇರಲ್ಲ, ಏನ್ ಕಷ್ಟ ಅಂತ ನಾವು ನೋಡಿ
ಅದು ನೀರು, ನಿದ್ದೆ, ಊಟ.
ಸೊ ಯಾಕೆ ಈ ಮಾತನ್ನ ಹೇಳ್ತಾ ಇದೀನಿ ಅಂದ್ರೆ, ಒಂದಷ್ಟು ಜನಕ್ಕೆ ಅದು ಇನ್ನೂ ತಲೆ ಒಳಗೆ ಲದ್ದಿ ತುಂಬ್ಕೊಂಡ್ಬಿಟ್ಟಿದೆ. ಏನ್ ಮಾತಾಡ್ತಾ ಇದೀವಿ, ಯಾವ ವ್ಯಕ್ತಿಗೆ ಏನ್ ಮಾತಾಡ್ಬೇಕು ಅನ್ನೋ ಪರಿಜ್ಞಾನ ಕೂಡ ಇಲ್ದಿರುವಂತ ಒಂದು ಸಂದರ್ಭದಲ್ಲಿ ಜನ ಇದ್ದಾರೆ.
ಇದಾರೆ ಅಂತ ತುಂಬಾ ಜನ.
ಈಗ ನಿಜವಾಗ್ಲೂ ಹೇಳ್ಬೇಕಂದ್ರೆ ನನಗೆ ನಿಂತ್ಕೊಳಕ್ ಆಗ್ತಿಲ್ಲ, ಕುಂತ್ಕೊಳಕ್ ಆಗ್ತಿಲ್ಲ, ನಂಗೆ ಹುಷಾರಿಲ್ಲ. ಆದ್ರೂ ನಾನು ಈ ವ್ಯಕ್ತಿ ಬಂದಿದ್ದಾರೆ ಅಂದ ತಕ್ಷಣ ನಿಮ್ಮನ್ನ ಸ್ವಲ್ಪ ಕಾಯಿಸ್ದೆ, ಕ್ಷಮೆ ಇರ್ಲಿ.
ಹೌದು, ಇಲ್ಲ ಇಲ್ಲ ಅಣ್ಣ,
ಇಲ್ಲ ಇಲ್ಲ
ಸೊ ನಾನು ಮಲಗ್ಬೋದಾಗಿತ್ತು.
ಇಲ್ಲ ಇಲ್ಲ ಇಲ್ಲ,
ಇಲ್ಲ ಸರ್, ಇವಾಗ ನಾನು ಬಿಸಿ ಇದ್ದೀನಿ, ಮಲಗಿದ್ದೀನಿ, ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ಬೋದಿತ್ತು. ನಾನು ಯಾಕೆ ಇದ್ದು ಬಂದೆ? ನನ್ನಿಂದ ಒಬ್ರಿಗೆ ಒಳ್ಳೇದಾಗುತ್ತೆ ಅಂದ್ರೆ, ಒಬ್ರಿಗೆ ಊಟ ಸಿಗುತ್ತೆ ಅಂದ್ರೆ, ನನ್ಗೆ ಎಂಥದೇ ಕಷ್ಟ ಬಂದ್ರು ಭಗವಂತ ನೋಡ್ಕೊಳ್ತಾನೆ.
ಹೌದೌದು
ಸೊ ಕಾಪಾಡ್ಬೇಕಾಗಿರೋದು ನನ್ನ ಆದ್ಯ ಕರ್ತವ್ಯ. ಅದಕ್ಕೋಸ್ಕರನೇ ಭಗವಂತ ನನ್ನನ್ನ ನೇಮಕ ಮಾಡಿರೋದಲ್ವ ಈ ಕೆಲಸಕ್ಕೆ.
ಹೌದೌದು.
ಸೊ ಅದನ್ನ ಅರ್ಥ ಮಾಡ್ಕೋಬೇಕು ಪ್ರತಿಯೊಬ್ಬ ಮನುಷ್ಯನು. ನಾವು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂದ್ರೆ, ನಿಜವಾಗ್ಲೂ ಹೇಳ್ತಾ ಇದೀನಿ, ಇದನ್ನ ಕಮೆಂಟ್ಸು ಲೈಕು ನಮ್ಗೆ ಏನು ಅವಶ್ಯಕತೆನೇ ಇಲ್ಲ. ದಯಮಾಡಿ ಶೇರ್ ಮಾಡಿ. ಇವ್ರ ಮಕ್ಕಳು ಪಾಪ ಎಲ್ಲಾದ್ರೂ ಇವ್ರನ್ನ ಕಳ್ಕೊಂಡಿರ್ಬೋದು, ಇವ್ರು ಮಿಸ್ ಆಗಿ ಬಂದಿರ್ಬೋದು, ಮೆಂಟಲಿ ಸ್ವಲ್ಪ ಪ್ರಾಬ್ಲಮ್ ಇದೆ ಅಂತ ನನಗನ್ನಿಸ್ತಾ ಇದೆ. ಅವ್ರ ಮನೆಗೆ ತಲುಪಿದ್ರೆ ತುಂಬಾ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ಯಾರು ಕೂಡ ಅನ್ಯತಾ ಭಾವಿಸ್ದಂಗೆ ಈ ವಿಡಿಯೋ ನೋಡಿದ ತಕ್ಷಣ ಒಂದಷ್ಟು ಜನ ಶ್ರೀ ಚನ್ನರಾಯಪಟ್ಟಣದ ಅಂತ ಇರ್ತಕ್ಕಂಥ ವ್ಯಕ್ತಿಗಳಿಗೇನೆ ಆದಷ್ಟು ಈ ವಿಡಿಯೋ ಶೇರ್ ಮಾಡಿ. ಅಣ್ಣಂದ್ರಿಗೆ ನನ್ನ ಕಡೆಯಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ನಾನು ತಿಳ್ಸಕ್ ಇಷ್ಟಪಡ್ತೀನಿ. ಯಾಕೆಂದ್ರೆ ಒಂದೊಳ್ಳೆ ಪುಣ್ಯದ ಕೆಲಸವನ್ನ ಮಾಡಿದ್ದಾರೆ. ದೇವ್ರು ಒಳ್ಳೇದ್ ಮಾಡ್ಲಿ ಸರ್ ನಿಮ್ಗೆ, ಶನೇಶ್ವರ ಒಳ್ಳೇದ್ ಮಾಡ್ಲಿ.
ನೀವು ಮಾಡ್ತಾ ಇದ್ರೆ ನಮ್ದೇನ್ ದೊಡ್ಡದಲ್ಲ ಅಣ್ಣ.
ನೀವು ಮಾಡ್ತಾ ಇರಲ್ಲ, ಅದು ಖುಷಿ ಅಣ್ಣ ನಮ್ಗೆ.
Thank you, thank you
ನಾವು ಮಾಡೋದೇನು ದೊಡ್ಡದಲ್ಲ ಇದು, ನೀವು ಮಾಡ್ತಾ ಇರಲ್ಲ ಅದು ದೊಡ್ಡದು. ತುಂಬಾ ಖುಷಿ ಅಣ್ಣ, ಹೆಮ್ಮೆ ನಮ್ಗೆ.
thank you, thank you, thank you ಅಣ್ಣ. ಯಜಮಾನ್ರೆ, ಇಲ್ಲಿ ಇರ್ತೀರಾ? ಇರ್ತೀರಾ? ಯಾವ ಊರಿದು? ಚನ್ನರಾಯಪಟ್ಟಣನಾ? ಸ್ವರ್ಗಕ್ಕೆ ಬಂದಿದ್ದೀರಾ ನೀವು? ಏನ್ ಹೇಳಿ, ಸ್ವರ್ಗ ನೋಡಿದಿರಾ ಯಾವತ್ತಾದ್ರು? ನೋಡಿಲ್ವಾ? ಇವತ್ತು ತೋರಿಸ್ತೀನಿ ಹೇಗಿರುತ್ತೆ ಅಂತ. ಸೊ ಬನ್ನಿ ಸ್ನೇಹಿತರೆ, ನೋಡಿ ಇಲ್ಲಿ ನಿಂತ್ಕೊಂಡು.
ಬನ್ನಿ ತಡೀರಿ,
ಹೌದಾ, ಬನ್ನಿ, ಸರಿ ಮಾಡೋಣ, ಸರಿ ಮಾಡೋಣ,
ಬನ್ನಿ ಬನ್ನಿ, ಮಲಗಿಸ್ತಾರೆ ಬನ್ನಿ, ಇಂಜೆಕ್ಷನ್ ಹಾಕ್ಸಿ ಮಲಗಿಸ್ತಾರೆ.
ಸರಿ ಮಾಡೋಣ. ಸೊ ಅವ್ರ ಪರಿಸ್ಥಿತಿ ನೋಡಿ ಕೂಡ ನೀವು ಈ ವಿಡಿಯೋನ ಶೇರ್ ಮಾಡಲಿಲ್ಲ ಅಂದ್ರೆ ಏನ್ ಹೇಳೋದಕ್ಕಂತ ಗೊತ್ತಿಲ್ಲ. ಅನ್ಕೋಬೋದು ಒಂದಷ್ಟು ಜನ ಏನು ವಿಡಿಯೋ ಮಾಡಾಕತ್ತಿ ಆಯ್ತಾ, ಮಾಡೋ ಕೆಲಸ ಇಲ್ಲ ಅಂತ ಅನ್ಕೊಳ್ಳೋರು ಅನ್ಕೊಳ್ಳಿ, ತಲೆ ಕೆಡ್ಸ್ಕೊಳ್ಳಲ್ಲ. ಬಟ್ ಆದ್ರೆ ಮಾನವೀಯತೆ ಇರೋರು ಈ ಪ್ರತಿಯೊಬ್ಬರು ಈ ವಿಡಿಯೋನ ಶೇರ್ ಮಾಡಿ. ಆದಷ್ಟು ಬೇಗ ಮಂಜುನಾಥ್ ಅಣ್ಣವ್ರು ಅವ್ರ ಫ್ಯಾಮಿಲಿಗೆ ಸಿಗ್ಲಿ, ಕೊನೆಗಾಲದಲ್ಲಿ ಅವ್ರ ಮನೆಯವ್ರಿಗೆ ಸಿಗ್ಬೇಕು ಅನ್ನೋದೇ ನನ್ನ ಉದ್ದೇಶ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶನೇಶ್ವರ ಒಳ್ಳೇದ್ ಮಾಡಿ.